ಭಾರತಕ್ಕೆ 2 ದಿನಗಳ ಅಧಿಕೃತ ಪ್ರವಾಸಕ್ಕಾಗಿ ನಿನ್ನೆ ರಾತ್ರಿ ದೆಹಲಿಗೆ ಆಗಮಿಸಿರುವ ಜರ್ಮನಿ ವಿದೇಶಾಂಗ ಸಚಿವ ಯೋಹಾನ್ ಡೇವಿಡ್ ವೇಡ್ಫುಲ್ ಇಂದು ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್. ಜೈಶಂಕರ್ ಅವರನ್ನು ಭೇಟಿಯಾಗಿ ಸಮಾಲೋಚನೆ ನಡೆಸಿದರು. ಉಭಯ ನಾಯಕರು ಭಾರತ ಹಾಗೂ ಜರ್ಮನಿ ನಡುವಿನ ದ್ವಿಪಕ್ಷೀಯ ಬಾಂಧವ್ಯ ಬಲವರ್ಧನೆ ಕುರಿತು ಚರ್ಚೆ ನಡೆಸಿದರು. ನಂತರ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಡಾ ಎಸ್. ಜೈಶಂಕರ್ ಜರ್ಮನಿ ವಿದೇಶಾಂಗ ಸಚಿವರ ಜೊತೆ ನಡೆಸಿದ ಮಾತುಕತೆ ಫಲಪ್ರದವಾಗಿದೆ. ಉಭಯ ದೇಶಗಳ ನಡುವೆ ರಾಜಕೀಯ ಸಹಕಾರ, ರಕ್ಷಣೆ, ಆರ್ಥಿಕ ಸಂಬಂಧ, ಭವಿಷ್ಯದ ತಂತ್ರಜ್ಞಾನಗಳು, ಹವಾಮಾನ ಬದಲಾವಣೆ ಸೇರಿದಂತೆ ಹಲವು ಮಹತ್ವದ ವಿಚಾರಗಳ ಕುರಿತು ಚರ್ಚೆ ನಡೆಸಲಾಗಿದೆ. ಜರ್ಮನಿ ವಿದೇಶಾಂಗ ಸಚಿವರು ಭಾರತದ ಜೊತೆಗಿನ ಸಂಬಂಧ ವೃದ್ಧಿಗೆ ಮೊದಲಿನಿಂದಲೂ ಉತ್ಸುಕತೆ ತೋರಿದ್ದಾರೆ ಎಂದು ಹೇಳಿದರು.
The global situation, of regional issues, of multilateral.
ಭಯೋತ್ಪಾದನೆ ವಿರುದ್ಧ ಭಾರತ ನಡೆಸುತ್ತಿರುವ ಹೋರಾಟಕ್ಕೆ ಜರ್ಮನಿ ಬೆಂಬಲ ವ್ಯಕ್ತಪಡಿಸಿದೆ. ಅದೇ ರೀತಿ ರಕ್ಷಣಾ ಸಹಕಾರ, ದ್ವಿಪಕ್ಷೀಯ ವ್ಯಾಪಾರ ಸಂಬಂಧ ವೃದ್ಧಿ, ವೈಜ್ಞಾನಿಕ ವಲಯ ಹಾಗೂ ಹಸಿರು ಇಂಧನ ಯೋಜನೆಗಳಲ್ಲಿ ಸಹಕಾರ ನೀಡಲು ಜರ್ಮನಿ ಸಮ್ಮತಿಸಿದೆ ಎಂದು ಹೇಳಿದರು.
Let me conclude by stressing today that we see the world facing the twin challenges of economic volatility and political uncertainty. We believe that a multipolar world with strategic autonomy can best respond through more intensive consultations and cooperation among key member states. It is in that spirit that I welcomed Minister Wadephul and his delegation today, and I must again thank him for a very open, constructive, and positive approach to intensifying our strategic partnership.
Germany ವಿದೇಶಾಂಗ ಸಚಿವ ಯೋಹಾನ್ ಡೇವಿಡ್ ವೇಡ್ಫುಲ್ ಆರ್ಥಿಕ, ರಕ್ಷಣೆ ಸೇರಿದಂತೆ ಪ್ರಾದೇಶಿಕ ಮತ್ತು ಜಾಗತಿಕ ವಿಚಾರಗಳಲ್ಲಿ ಭಾರತದೊಂದಿಗಿನ ಪಾಲುದಾರಿಕೆಯನ್ನು ವಿಸ್ತರಿಸಲು ಜರ್ಮನಿ ಮುಂದಾಗಿದೆ ಎಂದು ತಿಳಿಸಿದರು.
Talk has not only been an easygoing talk, it has been also very fruitful and took place in a spirit of friendship.
Fruchtbares, freundschaftliches Gespräch. Und das lässt mich ermutigt nach Deutschland zurückkehren.
And I return to Germany much encouraged as a consequence.